ಇಂದು ಇಳಕಲ್ ನಗರದಲ್ಲಿ ಸಂಜೆ ನಾಲ್ಕು ಗಂಟೆಯಿಂದ ನಗರಸಭೆ ಕಾರ್ಯಾಲಯದಿಂದ ಇಳಕಲ್ ನಗರದ ಪ್ರಮುಖ ಬೀದಿಗಳು ಆದ ಮಹಂತೇಶ ಟಾಕೀಸ್ ರೋಡ್ ಪೊಲೀಸ್ ಗ್ರೌಂಡ್ ಬನ್ನಿಕಟ್ಟಿ ಕೊಪ್ಪರದಪೇಟೆ ಸಾಲಪೇಟೆ ಕಂಟಿ ವರೆಗೆ ಮತದಾನ ಜಾಗೃತಿ ಕಾರ್ಯಕ್ರಮ ನಡೆಸಿದರು ಕಾರ್ಯಕ್ರಮದಲ್ಲಿ ಇಳಕಲ್ ನಗರಸಭೆ ಪೌರಾಯುಕ್ತರು ಆದ ರಾಜರಾಮ್ ಪವಾರ್ ಹಾಗೂ ನಗರಸಭೆ ಸಿಬ್ಬಂದಿಗಳು ಹಾಗೂ ಪೌರ ಕಾರ್ಮಿಕರು ಮತ್ತು ವಿವಿಧ ಸಂಘಟನೆಗಳು ಭಾಗಿಯಾಗಿದ್ದರು ದಯವಿಟ್ಟು ಅವತ್ತು ಯಾರೂ ಮತದಾನ ಮಾಡೋದನ್ನು ತಪ್ಪಿಸಬೇಡ್ರಿ ಜೊತೆ ಕೆಲಸ ಕಾರ್ಯಗಳಿದ್ದರೂ ಕೂಡ ಮತದಾನ ಹಾಕಿಬಿಟ್ಟು ಆ ಕೆಲಸ ಕಾರ್ಯಗಳಿಗೆ ಹೋಗ್ರಿ ಕೂಲಿ ಕಾರ್ಮಿಕರಿಗೆ ಸರ್ಕಾರಿ ನೌಕರರಿಗೆ ಸಂಘ ಸಂಸ್ಥೆಗಳಿಗೆ ಬರುತ್ತವರಿಗೆ ಮತದಾನ ಕೆಲಸ ವೇತನ ಸಹಿತ ರಜೆಯನ್ನು ಸರ್ಕಾರ ಘೋಷಣೆ ಮಾಡಿದೆ ಅವತ್ತು ನೀವು ಕೆಲಸಕ್ಕೆ ಬಾರದೇ ಇದ್ದರೂ ಕೂಡ ನಿಮ್ಮ ಮಾಲೀಕ ನಿಮಗೆ ವೇತನ ಕೊಡಬೇಕು ನೀವು ಅವತ್ತು ಮತದಾನ ಮಾಡಬೇಕು ಇದು ಸರ್ಕಾರ ತಂದಂಥ ಕಾನೂನು ದಯವಿಟ್ಟು ನಾನು ಕೆಲಸಕ್ಕೆ ಕರ್ಕೊಂಡಿಲ್ಲ ಅಂತ ತಿಳ್ಕೊಂಡು ಅವತ್ತು ಕೇಸನ್ನು ಕಟ್ ಮಾಡೋದಾಗಲಿ ಅದರಲ್ಲೇ ಮಾಡಲಿಕ್ಕೆ ಅವಕಾಶ ಇಲ್ಲ ಅದಕ್ಕೆ ತಮ್ಮ ಕೆಲಸ ಕಾರ್ಯಗಳು ಕಾರ್ಯಗಳಿದ್ದರೂ ಕೂಡ ದಯವಿಟ್ಟು ಮತದಾನ ಮಾಡಿ ನಿಮ್ಮ ಕೆಲಸಕ್ಕೆ ಹೋಗಿ ಅಂತ ನಿಮ್ಮಲ್ಲಿ ಜೊತೆಗೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ತಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲ ಮಕ್ಕಳು ಯಾರು ಓಟಿನ ಅಧಿಕಾರ ಬಂದಿದೆ ದಯವಿಟ್ಟು ಅವರೆಲ್ಲರೂ ಮತಗಟ್ಟೆಗೆ ಬಂದು ನಿಮ್ಮ ಮತಗಟ್ಟೆಗೆ ಬಂದು ಮುಂಜಾನೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಮತದಾನ ನಡೆಯುತ್ತೆ ಆ ಮತದಾನಕ್ಕೆ ದಯವಿಟ್ಟು ತಾವೆಲ್ಲರೂ ಬಂದು ಮತದಾನ ಮಾಡಿ ರಾಷ್ಟ್ರದ ಐಕ್ಯತೆ ಮತ್ತು ರಾಷ್ಟ್ರದ ಭದ್ರತೆಗೆ ತಾವು ಕೂಡ ಕೈ ಜೋಡಿಸ್ಬೇಕಂತ ತಮ್ಮಲ್ಲಿ ಕೈ ತಿಳ್ಕೊಳ್ತಾ सभुल अगल मार्के ಏನ್ ಹಿಂದಿರು ಬರಲಾ ಹುಡುಗ ಹುಡುಗ ನಗರದ ಎಲ್ಲರಿಗೂ ಇಲ್ಕಲ್ ನಗರಸಭೆ ವತಿಯಿಂದ ತಮ್ಮೆಲ್ಲರಿಗೂ ನಾನು ಪೌರಾಯುಕ್ತನಾಗಿ ನಿಮ್ಮಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳ್ತಾ ಇದ್ದೇನೆ ಮತ್ತೆ ನಾವು ಈ ಜಾಥಾ ತೆಗೆದುಕೊಂಡು ಬಂದ ಉದ್ದೇಶ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವಂತ ಉದ್ದೇಶ ಆಗಿದೆ ಪ್ರತಿ ಐದು ವರ್ಷಕ್ಕೊಂದ್ಸಾರಿ ವಿಧಾನಸಭಾ ಚುನಾವಣೆ ಲೋಕಸಭಾ ಚುನಾವಣೆಗಳು ಬರ್ತಾ ಇರ್ತವೆ ಹೋದ ವರ್ಷ ತಾವೆಲ್ಲರೂ ವಿಧಾನಸಭಾ ಚುನಾವಣೆಯನ್ನ ಮಾಡಿದ್ದೀರಾ ತಮ್ಮ ಅತ್ಯಮೂಲ್ಯವಾದ ಅಧಿಕಾರ ಮತವನ್ನು ಚಲಾಯಿಸುವುದರ ಮೂಲಕ ಅಧಿಕಾರವನ್ನು ತಾವು ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದೀರ ಅದರಂತೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇ ಅಂದ್ರೆ ಮುಂದಿನ ತಿಂಗಳು ಏಳನೇ ತಾರೀಕಿನ ದಿವಸ ಲೋಕಸಭೆಗೆ ಚುನಾವಣೆ ನಡೀತಾ ಇದೆ ಈಗಾಗಲೇ ಇಲ್ಕಲ್ ನಗರದಲ್ಲಿ ಐವತ್ತೆರಡು ಮತಗಟ್ಟೆಗಳನ್ನು ನಾವು ಸ್ಥಾಪನೆ ಮಾಡಿದ್ದೀವಿ ತಮ್ಮ ತಮ್ಮ ಮತಗಟ್ಟೆ ಲಾಸ್ಟ್ ಟೈಮ್ ವಿಧಾನಸಭೆಯಲ್ಲಿ ತಾವು ಎಲ್ಲೆಲ್ಲೇ ಮತ ಹಾಕಿದ್ರು ಅದೇ ಮತಗಟ್ಟೆಯಲ್ಲಿ ಈ ಸಾರನೂ ಕೂಡ ಓಟ್ ಹಾಕುವಂತ ಒಂದು ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ ಮುಂಜಾನೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಸತತವಾಗಿ ಮತದಾನ ಕಾರ್ಯಕ್ರಮ ನಡೆಯುತ್ತೆ ಏಳನೇ ತಾರೀಕು ನೈತಕ್ಕಂತಹ ಲೋಕಸಭಾ ಚುನಾವಣೆಗೆ ಅವತ್ತಿನ ದಿವಸ ಅಧಿಕಾರ ಇರ್ತಕ್ಕಂಥವ್ರು ಅಂದ್ರೆ ವೋಟಿಂಗ್ ಅಧಿಕಾರ ಇರ್ತಕ್ಕಂಥವ್ರು ಹದಿನೆಂಟು ವರ್ಷ ಮೇಲ್ಪಟ್ಟಂತವರು ಪ್ರತಿಯೊಬ್ಬರು ತಮ್ಮ ತಮ್ಮ ಮತಗಟ್ಟೆಗೆ ಹೋಗಿ ಮತದಾನ ಮಾಡಬೇಕು ಮತದಾನ ಮಾಡುವ ಮೂಲಕ ಸಂವಿಧಾನ ಕೊಟ್ಟಂತಹ ತಮ್ಮ ಉಚ್ಚೋನ್ನತ ಪರಮಾಧಿಕಾರವನ್ನು ತಾವು ಚಲಾಯಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೇವೆ ತಾವು ಅಲ್ಲದೆ ತಮ್ಮ ಮನೆಯಲ್ಲಿ ಯಾರ್ಯಾರು ವೋಟಿಂಗ್ ಪವರ್ ಇದೆ ಅಕ್ಕ ತಂಗಿ ಅಣ್ಣ ತಮ್ಮ ಮಗಳು ಮಗ ಹೆಂಟಿ ಅತ್ತೆ ಯಾರಿದ್ರು ಕೂಡ ಇವರೆಲ್ಲರನ್ನೂ ಮತಗಟ್ಟೆ ಕರ್ಕೊಂಡು ಹೋಗಿ ಅವತ್ತೊಂದು ದಿವಸ ಮತದಾನ ಮಾಡುತ್ತಿದ್ದರು ಯಾಕಂದ್ರೆ ಮತದಾನ ಮಾಡಲು ಕೊಟ್ಟಂತಹ ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮ ನಿಮ್ಮೆಲ್ಲರಿಗೆ ಕೊಟ್ಟಂತ ಒಂದು ಅತ್ಯುನ್ನತ ಪದೋನ್ನಾಧಿಕಾರ ಇದು ನಮಗೂ ನಿಮಗೂ ಕೂಡ ಮತದಾನ ಮಾಡುವುದು ಒಂದು ಎಲ್ಲ ದಾನಗಳಲ್ಲಿ ಅನ್ನದಾನ ಹೇಗೆ ಶ್ರೇಷ್ಠವು ಆ ಅನ್ನದಾನಕ್ಕಿಂತಲೂ ಅನ್ನದಾನವನ್ನು ಕೊಡ್ತಕ್ಕಂತಹ ಯೋಜನೆಗಳಿಗೆ ಕ್ರಿಯೆಗಳನ್ನು ರೂಪಿಸ್ತಕ್ಕಂತಹ ಲೋಕಸಭಾ ಚುನಾವಣೆಗೆ ತಾವೇನು ಮತದಾನ ಮಾಡ್ತೀರಿ ಆ ಮತದಾನ ಇನ್ನೂ ಅತ್ಯು ಅತ್ಯುತ್ಕೃಷ್ಟವಾದಂತಹ ಒಂದು ದಾನವಾಗಿದೆ ಕಾರಣ ಯಾರೂ ಮರೆಯದೆ ಏಳನೇ ತಾರೀಕಿನ ದಿವಸ ತಾವು ಕಡ್ಡಾಯವಾಗಿ ಮತದಾನವನ್ನ ಮಾಡಲೇಬೇಕು ಮತ್ತ ಪಕ್ಕದ ಮನೆಯವರನ್ನು ಕೂಡ ಕರ್ಕೊಂಡೋಗಿ ತಾವು ಮತದಾನ ಮಾಡಿಸ್ಬೇಕು ಅಂತ ಹೇಳ್ಕೊತಾ ಇದ್ದೀವಿ ಯಾರು ಯಾವ ಆಶಾ ಆಮೇಶಗಳಿಗೆ ಒಳಗಾಗದೆ ಅಧೈರ್ಯರಾಗದೆ ಭಯಭೀತರಾಗದೆ ತಾವು ನಿರ್ಭಯವಾಗಿ ತಮಗೆ ನಿಗದಿಪಡಿಸಿದ ಮತಗಟ್ಟೆಗಳಲ್ಲಿ ಹೋಗಿ ತಾವು ಮತದಾನ ಮಾಡಬೇಕು ಅಂತ ನಗರಸಭೆ ವತಿಯಿಂದ ತಮ್ಮೆಲ್ಲರಿಗೂ ವಿನಯ ಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ ಯಾರಾದರೂ ಮಾತಾಡ್ತೀರಿ ಯಜಮಾನ್ರಿ ಸೌಕಾರ ಮಾತಾಡ್ತೀರಿ ಇದು ಏನಿಲ್ಲ ನಾವು ಬರ್ತೀವಿ ನಾವೆಲ್ಲ ಕರ್ಕೊಂಡ್ಬರ್ತೀವಿ ವೋಟಿಂಗ್ ಮಾಡಿಸ್ತೀವಿ ಓಟ್ ಮಾಡೋದ್ ನಮ್ ಹಕ್ಕಿದೆ ನಾವು ವೋಟ್ ಮಾಡ್ತೀವಿ ಇದು ಸರ್ಕಾರ ಕೊಟ್ಟಂತ ನಮ್ಗೆ ಅಧಿಕಾರ ನಮಗೆ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಪಡುತ್ತಿದ್ದಕ್ಕೆ ನಗರಸಭೆ ಸಿಬ್ಬಂದಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು ನಾನು ಶ್ರೀಕಾಂತ್ ರಾಜವಡ್ಡಿ ಶ್ರೀಕಾಂತ್ ಅವರು ಹಿಂದೆ ನಾವು ನಾವು ಸಾಧ್ಯವಾದ ಮಟ್ಟಿಗೆ ಏಳು ತಾರೀಕಿಗೆ ಏಳು ತಾರೀಕಿಗೆ ನಮ್ಮ ಬಂಧು ಬಳಗ ನಮ್ಮ ಅಕ್ಕು ಅಕ್ಕು ಪಕ್ಕದವರ ಎಲ್ಲ ನಮ್ಮ ಆತ್ಮೀಯರಲ್ಲಿ ನಮ್ಮ ಯುವ ಬಂಧು ಬಾಂಧವರಾಗಿ ಎಲ್ಲರಿಗೂ ನಮ್ಮ ಗೆಳೆಯರಾಗಿ ಎಲ್ಲರೂ ಕರೆದುಕೊಂಡು ಹೋಗಿ ನಾವು ಅವಶ್ಯವಾಗಿ ಮಸ್ಟ್ ಟೈಮ್ ಶೂಟ್ ಆ ಥರ ನಾವು ಊಟ ಹಾಕೇ ತಿರ್ತೀವಿ ಮತ್ತೆ ಸರಿಯಾದಲ್ಲಿ ತಮ್ಮ ಹಾಕ್ಲಿಕ್ಕೆ ಹೇಳ್ತೀರಾ ದಯವಿಟ್ಟು ಎಲ್ಲರೂ ವ್ಯಾಪಾರಸ್ಥರು ವ್ಯಾಪಾರಸ್ಥರ ಕುಟುಂಬದವರು ಮಂದಿ ಮಂದಿ ವ್ಯಾಪಾರಸ್ಥರು ಪ್ರತಿಯೊಬ್ಬರು ತಾವು ಏಳನೇ ತಾರೀಕಿನ ದಿವಸ ಏನು ಮತದಾನ ದಿನಾಂಕ ಇದೆ ಆ ದಿವಸ ತಮ್ಮ ತಮ್ಮ ಮತಗಟ್ಟೆಗೆ ಹೋಗಿ ತಾವುಗಳು ಕಡ್ಡಾಯವಾಗಿ ಮತದಾನ ಮಾಡಬೇಕು ಅಂತ ಮತ್ತೊಮ್ಮೆ ಸವಿನಯ ಪ್ರಾರ್ಥನೆಯನ್ನು ಮಾಡ್ಕೋತ ನಾವು ಈ ಜಾಗ್ರತೆಯ ಕಾರ್ಯಕ್ರಮದ ಪೇರಿಯನ್ನ ಮುಂದುವರಿಸ್ತಾ ಇದ್ದೇವೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮ